Hi friends, ಎಲ್ಲರಿಗೂ ನಮಸ್ಕಾರ. Nandaadeepa ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಬೇಸಿಗೆಗಾಲದಲ್ಲಿ ಎಸ್ಪೆಷಲಿ ನಾನು ಹೇಳ್ತಿರೋದು, ಈ ಬೇಸಿಗೆ ಆಗಿರೋದ್ರಿಂದ ಇದನ್ನ ಈ- ಈ ಮಾಹಿತಿ ನಿಮ್ಗೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಇಷ್ಟಪಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನಮಗೆ ಇವಾಗ ಸ್ಕಿನ್ನು ತುಂಬ ಅಂದ್ರೆ ತುಂಬ ಡ್ರೈ ಆಗಿಬಿಡುತ್ತೆ ಈ ಬೇಸಿಗೆಗಾಲದಲ್ಲಿ. ಅಂದರೆ ಎರಡು ದಿನದಲ್ಲೇ ಪಳಪಳ ಅಂತಲೇ ಯಾವ ರೀತಿ ಇದು ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡೋಣ ಅಂತಿದ್ದೀನಿ. ಈಗ ಪಾರ್ಲರ್ ಇದೆ, ಮತ್ತು ಆಮೇಲೆ ಡೈಲಿ ಪಾರ್ಲರ್ಗೂ ಹೋಗೋದಕ್ಕಾಗಲ್ಲ. ಪಾರ್ಲರ್ಗೆ ಹೋದರೆ ಜಾಸ್ತಿ ಹಣ ಕೂಡ ಜಾಸ್ತಿ ಖರ್ಚಾಗುತ್ತೆ. ಮತ್ತು ನಮಗೆ ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ಕೂಡ ಇಲ್ಲಿ ಜಾಸ್ತಿ ಟೈಮ್ ಕೂಡ ಆಗಲ್ಲ ಫ್ರೆಂಡ್ಸ್. ಯಾಕಂತಂದರೆ ನಾನು ಅಷ್ಟು ಸಿಂಪಲ್ ಟಿಪ್ಸ್ನ ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತಿದ್ದೀನಿ ಫ್ರೆಂಡ್ಸ್. ನೋಡಿ, ಅಂದರೆ ನಾನು ಇದು ಜಾಸ್ತಿ ಖರ್ಚು ಇಲ್ಲ. ಅಂದರೆ ನೀವು ಯಾರಾದ್ರೂ ಡ್ಯೂಟಿಗೆ ಹೋಗೋರಾಗಿದ್ರೆ ಹೊರಗಡೆ ಅಂಥವ್ರು ಬಂದ್ಬಿಟ್ಟು ತುಂಬ ಅಂದ್ರೆ ತುಂಬ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಮತ್ತೆ ಸ್ಕಿನ್ ಕೇರ್ ಮಾಡ್ಕೊಳ್ಳೋದು ತುಂಬ ಕಷ್ಟನೇ. ಯಾಕಂದರೆ ಡ್ಯೂಟಿ ಮುಗಿಸ್ಕೊಂಡ್ ಬಂದಿರ್ತಾರೆ, ಮನೇಲಿ ಬಂದ್ಬಿಟ್ಟು ಮನೇಲಿ ಕೆಲಸ ಮಕ್ಳಂತ ಆದಮೇಲೆ ಮತ್ತೆ ಸ್ಕಿನ್ ಕೇರ್ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಟೈಮ್ ಬೇಕಾಗುತ್ತೆ, ಟಯರ್ಡ್ ಆಗಿರ್ತಾರೆ. ಸೊ ಮಾಡ್ಕೊಳಕ್ಕಾಗಲ್ಲ. ಬಟ್ ಯಾಕಂದ್ರೆ ಟೈಮ್ ಜಾಸ್ತಿ ಬೇಕಾಗುತ್ತೆ. ಬಟ್ ನಾನು ಹೇಳ್ತಕ್ಕಂಥ ಟಿಪ್ಸ್ ಬಂದ್ಬಿಟ್ಟು ಟೈಮ್ ಜಾಸ್ತಿ ಆಗಲ್ಲ. ಸೊ ಆ ಟಿಪ್ಸ್ ಯಾವುದು, ಅದನ್ನ ಯಾವ ರೀತಿ ಬಳಸಬೇಕು, ಯಾವ ರೀತಿ ಹಚ್ಕೋಬೇಕು, ಎಷ್ಟೊತ್ತು ಬಿಡಬೇಕು ಅಂತ ಹೇಳ್ಬಿಟ್ಟು ನಾನೀಗ ನಿಮಗೆ ಈ ಸಿಂಪಲ್ ಆಗಿರ್ತಕ್ಕಂಥ ಟಿಪ್ಸನ್ನ ಫಾಲೋ ಮಾಡಿ ನಿಮಗೆ ಪಳಪಳನೇ ಉಳಿಯುತ್ತೆ. ಆ, ಬನ್ನಿ ನೋಡೋಣ ಯಾವ ರೀತಿ ಬಳಸೋದು, ಏನೇನು ಬಳಸೋದು ಅಂತ ಹೇಳ್ಬಿಟ್ಟು.
ನೋಡಿ, ನಾನು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಒಂದು ಸ್ಪೂನಷ್ಟು ಮೊಸರು ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಮೊಸರನ್ನು ಬಿಟ್ಟು ಬೇರೆ ಯಾವುದು ಪದಾರ್ಥನ ನಾನು ಯೂಸ್ ಮಾಡಿಲ್ಲ, ಓನ್ಲಿ ಮೊಸರು ಮಾತ್ರ ಯೂಸ್ ಮಾಡಿದ್ದೀನಿ. ನೋಡಿ, ಇದು ಹಚ್ಕೊಳ್ಳೋದು ಯಾವ ರೀತಿ ಅಂತೇಳಿ ತೋರಿಸ್ಕೊಡ್ತೀನಿ. ನಾನೇ ಹಚ್ಕೊಳ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ನಾನು ಮುಖ ತೊಳ್ಕೊಂಡು ಬಂದಿದ್ದೀನಿ. ಯಾವುದೇ ಫೇಸ್ ಪ್ಯಾಕ್ ಹಚ್ಕೊಳ್ಳೋಕ್ಕಿಂತ ಮೊದಲು ನಾವು ಮುಖ ತೊಳ್ಕೊಂಡು ಬರಬೇಕು. ಮುಖ ತೊಳ್ಕೊಂಡೇ ನಾವು ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಬೇಕು. ಇಲ್ಲಿ ಫೇಸ್ ಪ್ಯಾಕ್ ಬಂದುಬಿಟ್ಟು ಮೊಸರು ಮಾತ್ರ, ಬೇರೆ ಯಾವ ಪದಾರ್ಥನೂ ನಾನು ಯೂಸ್ ಮಾಡಿಲ್ಲ. ಬಟ್ ನೀವು ಕೂಡ ಯೂಸ್ ಮಾಡಬಾರ್ದು. ನೋಡಿ, ಇದನ್ನು ಎರಡು ದಿನ ಎರಡು ದಿನ ಹಚ್ಕೊಂಡ್ರೆ ಸಾಕು, ರಿಸಲ್ಟ್ ಸಿಗುತ್ತೆ. ಬಟ್ ನಮಗೆ ಜಾಸ್ತಿಯಾಗಿ ರಿಸಲ್ಟ್ ಬೇಕು, ಚೆನ್ನಾಗಿ ನಾವು ಅದೇ ಥರನೇ ಪಳಪಳನೇ ಹೊಡಿಬೇಕಂತಂದರೆ ಇದನ್ನು ಡೈಲಿ ಹಚ್ಚಬೇಕು. ನೋಡಿ, ಇದನ್ನು ನೈಟು ಮಲಗೋದಕ್ಕೆ ಒಂದು ಐದು ನಿಮಿಷ ಹತ್ತು ನಿಮಿಷ ಮುಂಚಿತವಾಗಿಯೇ ಹಚ್ಕೋಬೇಕು. ಮುಖ ತೊಳ್ಕೊಂಡು ಹಚ್ಕೊಂಡು ಈ ಥರ ಹಚ್ಕೊಂಡು ಮಸಾಜ್ ಮಾಡಬೇಕು. ನಾನಲ್ಲಿ ಹಚ್ಕೊಳ್ತಾ ಇದ್ದೀನಿ ನೋಡಿ, ಆ ಥರ ಹಚ್ಕೊಂಡು ಮಸಾಜ್ ಮಾಡಬೇಕು. ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಫ್ರೆಂಡ್ಸ್ ಇದು. ಇದರ ಇದು ಹಚ್ಚೋದ್ರಿಂದ ಅಂದರೆ ಇದು ಹಚ್ಚೋದ್ರಿಂದ ನಮಗೆ ಪಿಂಪಲ್ ಬರೋದಿಲ್ಲ. ಮತ್ತು ಇದು ನಮ್ಮ ಮುಖ ಬಿಸಿಲಿಗೆ ಹೋಗಿ ಬಂದಾಗ ಕಪ್ಪಾಗಿರುತ್ತೆ, ಅದೇ ಟ್ಯಾನ್ ಅಂತ ಹೇಳ್ತಾರಲ್ಲ, ಆ ಟ್ಯಾನು ಕೂಡ ರಿಮೂವ್ ಆಗುತ್ತೆ. ತುಂಬ ಶೈನಿಂಗ್ ಬರುತ್ತೆ ನ್ಯಾಚುರಲ್ ಆಗಿ. ಇದರಲ್ಲಿ ಬೇರೆ ಯಾವುದೇ ಪದಾರ್ಥ ಕೂಡ ಯೂಸ್ ಮಾಡಿಲ್ಲ ನಾನು. ನೋಡಿ, ನನಗೂ ಕೂಡ ಒಂದು ಪಿಂಪಲ್ ಆಗಿದೆ. ಸೊ ನಾನು ಹಂಗೆ ಅಂದರೆ ಬಿಸಿಲಿಗೆ ನಾನು ಒಂದು ಎರಡು ದಿನ ಹೊರಗಡೆ ಹೋಗಿದ್ದೆ. ಸೊ ನನಗೂ ಕೂಡ ಈ ಬಿಸಿಲಿರೋದ್ರಿಂದನೇ ಸ್ವಲ್ಪ ಒಂದು ಪಿಂಪಲ್ ಆಗಿದೆ. ನೋಡಿ, ಈ ಪಿಂಪಲ್ ಕೂಡ ರಿಮೂವ್ ಆಗುತ್ತೆ. ಇನ್ನು ಮೂರು ದಿನ ಆದಮೇಲೆ ಒಂದು ವಿಡಿಯೋ ಹಾಕ್ತೀನಿ ನಾನು. ಅದನ್ನು ಅದನ್ನ ಮೇಕಪ್ದ ಒಂದು ವಿಡಿಯೋ ಹಾಕ್ತೀನಿ, ಸಿಂಪಲ್ ಮೇಕಪ್ ಮಾಡ್ಕೊಳ್ಳೋದು. ಆ ವಿಡಿಯೋದಲ್ಲಿ ಬೇಕಾದ್ರೆ ನೋಡಿ, ನಿಮಗೆ ನಾನು ಮುಖ ತೊಳ್ಕೊಂಡು ತೋರಿಸ್ತೀನಿ. ಆ ಪಿಂಪಲ್ಲು ಇರೋದಿಲ್ಲ, ಕಲೆ ಕೂಡ ಇರೋದಿಲ್ಲ. ಸೊ ಅದನ್ನು ತೋರ್ಸೋಕ್ಕೋಸ್ಕರನೇ ನಾನು ಇವತ್ತು ನಿಮಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ.
ನೋಡಿ, ಆ ಥರ ಅಲ್ಲ ಕಣ್ಣು ಮೇಲೆಲ್ಲ ಹಚ್ಕೊಳ್ಳೋದ್ರಿಂದ ನಮಗೆ ಬ್ಲ್ಯಾಕ್ ಸರ್ಕಲ್ಸ್ ಆಗೋದಿಲ್ಲ, ಅಂದರೆ ಅಂದರೆ ಬ್ಲ್ಯಾಕ್ ಮಾರ್ಕ್ಸ್ ಇರೋದಿಲ್ಲ, ಮತ್ತು ಡಾರ್ಕ್ ಸರ್ಕಲ್ಸ್ ಕೂಡ ಇರೋದಿಲ್ಲ, ಅದೆಲ್ಲ ರಿಮೂವ್ ಆಗುತ್ತೆ. ಆ ಥರ ಚೆನ್ನಾಗಿ ಹಚ್ಕೊಂಡು ಮತ್ತೆ ಒಣಗೋದಕ್ಕೆ ಬಿಡಬೇಕು. ನೀವು ಫಸ್ಟಲ್ಲೇ ವಾಶ್ ಮಾಡ್ಕೊಂಡು ಮುಖ ವಾಶ್ ಮಾಡಿಕೊಂಡು ಹಚ್ಕೋಬೇಕಾದ್ರೆ ಮುಖ ಸ್ವಲ್ಪ ವಾಶ್ ಮಾಡಿಕೊಂಡು ಟವಲಿಂದ ಚೆನ್ನಾಗಿ ಒರೆಸ್ಬಿಟ್ಟು ತೇವಾಂಶ ಇರಬಾರ್ದು, ಹಚ್ಕೊಂಡು ಒಂದು ನೈಟ್ ಫುಲ್ ಬಿಡಬೇಕು ಅದನ್ನು ಒಣಗೋದಕ್ಕೆ. ಅಂದರೆ ಒಣಗಿಬಿಟ್ಟು, ಅಂದರೆ ರಾತ್ರಿ ಎಲ್ಲ ಬಿಟ್ಟಿರುತ್ತೆ ಅಂದರೆ ಆಲ್ಮೋಸ್ಟ್ ಒಣಗುತ್ತಲ್ವಾ ನೋಡಿ, ಆಮೇಲೆ ವಾಶ್ ಮಾಡ್ಕೋಬೇಕು ಇದನ್ನು. ಅಂದರೆ ಆವಾಗಲೇ ಹಚ್ಬಿಟ್ಟು ಆವಾಗಲೇ ವಾಶ್ ಮಾಡೋದು ಏನು ಯೂಸ್ ಆಗಲ್ಲ. ಇದರಲ್ಲಿ ಕ್ಯಾ ಅಂದರೆ ಮೊಸರಲ್ಲಿ ಕ್ಯಾಲ್ಶಿಯಂ, ವಿಟಮಿನ್ ಡಿ ಮತ್ತು ಪ್ರೋಟೀನ್ ಇರೋದ್ರಿಂದನೇ ನಮಗೆ ನಮ್ಮ ಸ್ಕಿನ್ನಿಗೆ ಅಷ್ಟೊಂದು ಪ್ರೊಟೆಕ್ಟ್ ಪ್ರೊಟೆಕ್ಟ್ ಸಿಗೋದು. ಅಂದರೆ ನಮ್ಮ ಸ್ಕಿನ್ನು ಹೊಳಪಾಗುತ್ತೆ, ಅಂದರೆ ಶೈನಿಂಗ್ ಬರುತ್ತೆ ನ್ಯಾಚುರಲ್ ಆಗಿ. ಮತ್ತು ಡಾರ್ಕ್ ಸರ್ಕಲ್ಸ್ ಎಲ್ಲ ಕಣ್ಣು ಕೆಳಗಿನ ಡಾರ್ಕ್ ಸರ್ಕಲ್ಸ್ ಇರುತ್ತಲ್ಲ ಅದೆಲ್ಲ ರಿಮೂವ್ ಆಗುತ್ತೆ. ಮತ್ತು ಟ್ಯಾನ್ ಹೋಗ್ಬಿಟ್ಟು ನಮ್ಮ ಸ್ಕಿನ್ ಅಂದರೆ ಟ್ಯಾನ್ ಅಂದರೆ ಕಪ್ಪು ಅಂತ ಹೇಳಿ ಕೆಲವ್ರಿಗೆ, ಅಂದರೆ ಇವಾಗ ಹಳ್ಳಿಯಲ್ಲಿ ಅವು ಎಲ್ಲರೂ ನೋಡ್ತಿರ್ತಾರ ಅಂತೇಳಿ ಸಾಮಾನ್ಯ ಜನರು ಕೂಡ ಅರ್ಥ ಆಗೋಂಗೆ ಕನ್ನಡದಲ್ಲೇ ಹೇಳ್ತಾ ಇದ್ದೀನಿ. ಕಪ್ಪು ಮುಖ ಇರುತ್ತೆ, ಸೂರ್ಯನ ಬಿಸಿಲಿಗೆ ಸುಟ್ಟಿರುತ್ತಲ್ವ ನಮ್ಮ ಮುಖ, ಅದೆಲ್ಲ ಹೋಗ್ಬಿಟ್ಟು ವೈಟ್ ಆಗಿ ಬಿಳಿಯಾಗಿ ಪಳಪಳನೆ ಉಳಿಯುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ, ಬೇಕಾದ್ರೆ ಪಿಂಪಲ್ಸ್ ಕೂಡ ಹೋಗುತ್ತೆ, ಡಾರ್ಕ್ ಸರ್ಕಲ್ಸ್ ಕೂಡ ಹೋಗುತ್ತೆ ಕಣ್ ಕೆಳಗಡೆ. ಡೈಲಿ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ನಿಮಗೆ ಜಸ್ಟ್ ಪಿಂಪಲ್ ಹೋಗೋರಿಗೆ ಮಾತ್ರ ಹಚ್ಕೋಬೇಕಂದ್ರೆ ಹಚ್ಕೋಬೋದು. ನಮಗೆ ಡೈಲಿ ಯಾವಾಗಲೂ ಸ್ಕಿನ್ ಇದೇ ಥರನೇ ಪಳಪಳನೆ ಉಳಿಬೇಕು, ಡಾರ್ಕ್ ಸರ್ಕಲ್ಸ್ ಬರಲೇಬಾರ್ದು. ಪಿಂಪಲ್ಸ್ ಕೂಡ ಏನು ಆಗ್ತಿರ್ತದೆ ಕೆಲವೊಬ್ಬರಿಗೆ ಮಂತ್ಲಿ ಪೀರಿಯಡ್ಸ್ ಟೈಮಲ್ಲೆಲ್ಲ, ಅದು ಕೂಡ ನಮ್ಗೆ ಬರಲೇಬಾರ್ದು. ಹೋಗ್ಬೇಕಂದ್ರೆ ನಾವು ಹಚ್ತಾ ಇದ್ರೆ ಏನೋ ಪಿಂಪಲ್ ಆಗ್ತಾ ಇರುತ್ತೆ, ನಾವು ಹಚ್ತಾ ಇರ್ತೀವಲ್ವಾ, ಅಲ್ಲೇ ಬಿಡಿಸಂತ ಅಲ್ಲೇ ಹೋಗ್ಬಿಡುತ್ತೆ, ಅಂದ್ರೆ ಚಿಗುರೋದಕ್ಕೆ ಬಿಡೋದಿಲ್ಲ. ಸೊ ಹಂಗಾಗ್ಬಿಟ್ಟು ತುಂಬ ಒಳ್ಳೇದು. ನಾವು ಡೈಲಿ ಹಚ್ಚೋದು ಕೂಡ ತುಂಬ ಒಳ್ಳೇದು ಇದು. ನೋಡಿ, ಇಷ್ಟ ಆದರೆ ಫಾಲೋ ಮಾಡಿ, Nandaadeepa ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಬೆಳಗ್ಗೆ ತೋರಿಸ್ತಿರೋದು ಮತ್ತೆ ಮುಖ ವಾಶ್ ಮಾಡ್ಕೊಳ್ತಾ ಮುಖ ವಾಶ್ ಮಾಡ್ಕೊಂಡು ಮತ್ತೆ ತೋರಿಸ್ತಿದ್ದೀನಿ ನೋಡಿ. ತುಂಬ ಫ್ರೆಶ್ ಫೀಲ್ ಅನಿಸುತ್ತೆ, ತುಂಬ ಶೈನಿಂಗ್ ಅನಿಸುತ್ತೆ. ನೋಡಿ, ನನಗೆ ಒಂದೇ ಪಿಂಪಲ್ ಇರೋದು, ಬೇರೆ ಎಲ್ಲೂ ಕಾಣಿಸ್ತಾ ಇಲ್ಲ ನೋಡಿ. ಆ ಥರ ಒಂದು ಪಿಂಪಲ್ ಇದ್ರೂ ಕೂಡ ಮಾರ್ಕ್ ಕೂಡ ಇರೋದಿಲ್ಲ. ನಾನು ನಿಮಗೆ ನಾನು ಆವಾಗಲೇ ನಿಮಗೆ ಹೇಳಿದೆ. ಕೊನೆಗೆ ನಿಮಗೆ ನಾನು ಒಂದು ಮೂರು ದಿನ ಬಿಟ್ಟು ಮತ್ತೆ ನಿಮಗೆ ವಿಡಿಯೋ ಮಾಡಾಕ್ತೀನಿ, ಆವಾಗ ನನ್ನ ಫೇಸ್ ನೋಡಿ ಅಂತ ಡಿಫ್ರೆನ್ಸ್ ನೋಡಿ. ನೋಡಿ ಎಷ್ಟು ಶೈನಿಂಗ್ ಅನಿಸುತ್ತೆ, ವೈಟ್ ಅನಿಸುತ್ತೆ, ನ್ಯಾಚುರಲ್ ಆಗಿ ಬೇರೆ ಯಾವುದು ಕೂಡ ಹಚ್ಚೋದು ಬೇಕಾಗಿಲ್ಲ ಫ್ರೆಂಡ್ಸ್. ನಾವು ಪಾರ್ಲರ್ಗೆ ಹೋಗ್ಬೇಕಾ ಅಂತ ಹೋಗ್ತಿರ್ತೀವಿ, ಟೈಮ್ ಇರಲ್ಲ, ಅಂಥವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಖರ್ಚು ಕೂಡ ಕಡಿಮೆನೆ. ಪಾರ್ಲರ್ ಹೋದ್ರೆ ದುಡ್ಡು ಜಾಸ್ತಿ ಮತ್ತು ಟೈಮ್ ಕೂಡ ಬೇಕು. ಟೈಮ್ ಇಲ್ಲದವರಿಗೆ ಇದು ಒಂದು ಒಳ್ಳೆ ಟಿಪ್ಸ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ. Thank you for watching.